ಓಂ ಶಾಂತಿ. ನಾನು ಈ ಭ್ರುಕುಟಿ ಸಿಂಹಾಸನದ ಮೇಲೆ ವಿರಾಜಮಾನಾಗಿರುವ ಮಸ್ತಕ ಮಣಿಯಾಗಿದ್ದೇನೆ. ನಾ ಆತ್ಮ ಈ ಮಸ್ತಕದ ಮೇಲೆ ಕುಳಿತುಕೊಂಡು ಸಂಪೂರ್ಣವಾಗಿ ಭಿನ್ನದೇನೆ. ನಾ ಆತ್ಮ ಸ್ವರಾಜ್ಯ ಅಧಿಕಾರಿ ಸಿಂಹಾಸನ ಮೇಲೆ ವಿರಾಜಮಾನನಾಗಿದ್ದೇನೆ. ನಾ ಆತ್ಮ ಈ ಸಿಂಹಾಸನದ ಮೇಲೆ ಕುಳಿತುಕೊಂಡು ಕಣ್ಣಿನಿಂದ ನೋಡ್ತೀನಿ, ಕಿವಿಯಿಂದ ಕೇಳ್ತೀನಿ, ಬಾಯಿಂದ ಮಾತಾಡ್ತೀನಿ, ಕೈಗಳಿಂದ ಕೆಲಸ ಮಾಡ್ತೀನಿ. ಆತ್ಮ ಸ್ವರಾಜ್ಯ ಅಧಿಕಾರಿ ಈ ಭ್ರುಕುಟಿ ಸಿಂಹಾಸನ ಮೇಲೆ ಕುಳಿತುಕೊಂಡು ಎಲ್ಲವನ್ನು ಕಂಟ್ರೋಲ್ ಮಾಡುವಂಥ ಭಿನ್ನದೇನೆ. ನಾ ಆತ್ಮ ಭಿನ್ನದೇನೆ, ಪ್ರಿಯದೇನೆ. ನಾ ಆತ್ಮ ರಾಜ ಅದೇನೆ. ನಾ ಆತ್ಮ ಮಾಲೀಕದೇನೆ. ಈ ಸಿಂಹಾಸನದ ಮೇಲೆ ಕುಳಿತುಕೊಂಡು ಈ ಸಂಪೂರ್ಣ ದೇಹವನ್ನು ಹತೋಟಿಯಲ್ಲಿಟ್ಕೊಂಡಿದ್ದೀನಿ. ಈ ದೇಹ ಸಂಪೂರ್ಣವಾಗಿ ನಾ ಆತ್ಮ ಹೇಳ್ದಂತೆ ಕೇಳುತ್ತದೆ.
ನಾ ಆತ್ಮ ಒಳ್ಳೆಯದನ್ನಷ್ಟೇ ನೋಡ್ತೇನೆ. ನಾ ಆತ್ಮ ರಾಜ ಒಳ್ಳೆಯದನ್ನಷ್ಟೇ ಮಾತಾಡ್ತೀನಿ. ನಾ ಆತ್ಮ ಮಾಲಕ ಒಳ್ಳೆಯದನ್ನಷ್ಟೇ ಕೇಳ್ತೇನೆ. ನಾ ಆತ್ಮ ರಾಜ ಎಲ್ಲರ ಪ್ರತಿನೂ ಒಳ್ಳೆಯದನ್ನೇ ಯೋಚಿಸುತ್ತೇನೆ. ನಾ ಆತ್ಮ ರಾಜ ಸ್ವರಾಜ್ಯ ಅಧಿಕಾರಿ ಸ್ವದರ್ಶನ ಚಕ್ರಧಾರಿ ಆತ್ಮ ಆದೇನೆ. ನಾ ಆತ್ಮ ಈ ದೇಹದಿಂದ ಭಿನ್ನನಾಗಿ ಪರಮಧಾಮಕ್ಕೆ ಹೋಗ್ತಾ ಇದ್ದೀನಿ. ನಾ ಆತ್ಮ ಬಿಂದು ಈ ದೇಹವನ್ನು ಬಿಟ್ಟು ಮೇಲ್ ಹಾರ್ತಾ ಇದ್ದೀನಿ. ಆಕಾಶವನ್ನು ದಾಟಿ ಸೂಕ್ಷ್ಮ ಲೋಕವನ್ನು ದಾಟಿ ಕೆಂಪು ಹೊಂಬಣ್ಣದ ಪರಮಧಾಮದಲ್ಲಿ ಶಿವ ಬಾಬಾರವರ ಹತ್ತಿರ ಹೋಗ್ತಾ ಇದ್ದೀನಿ. ಶಿವ ಬಾಬಾರವರ ಹೃದಯದ ಸಿಂಹಾಸನ ಅಧಿಕಾರಿ ಆಗ್ತಾ ಇದ್ದೀನಿ. ನಾ ಆತ್ಮ ಆಜ್ಞಾಕಾರಿ ಪ್ರಾಮಾಣಿಕ ಆಗಿದ್ದೇನೆ. ನಾ ಆತ್ಮ ಒಳಗಡೆ ಏನಿದೆ ಅದನ್ನೇ ಮಾತಾಡುತ್ತೇನೆ. ಬಾಬನ ಜೊತೆ ಸತ್ಯದಿಂದ ನಡೆದುಕೊಳ್ಳುತ್ತೇನೆ. ಬಾಬಾನ ಎದುರುಗಡೆ ಒಳಗೊಂದು ಹೊರಗೊಂದು ಮಾಡುವುದಿಲ್ಲ. ಬಾಬನ ಜೊತೆಗೆ ಸ್ವಚ್ಛಾಗಿ ಇರುತ್ತೇನೆ. ನಾ ಆತ್ಮ ಬಾಬನ ಹೃದಯದ ಸಿಂಹಾಸನ ಅಧಿಕಾರಿಯಾಗಿದ್ದೇನೆ.
ನಾನು ಬಾಬಾ ಕಂಬೈನ್ ರೂಪದಲ್ಲಿ ಅವರ ಹೃದಯದಲ್ಲಿ ನಾನು ವಿರಾಜಮಾನ ಆತ್ಮ. ಅವರ ಅನಂತ ಶಕ್ತಿ, ಅನಂತ ಪ್ರೀತಿಯ ಕಿರಣಗಳು ನಾ ಆತ್ಮದ ಮೇಲೆ ಸುರಿಸ್ತಾ ಇದ್ದಾರೆ. ನಾ ಆತ್ಮ ಅವರ ಪ್ರೀತಿಯ, ಅವರ ಸ್ನೇಹದ ಕಿರಣಗಳನ್ನು ಪಡೆದುಕೊಂಡು ನಾ ಆತ್ಮ ಮತ್ತಷ್ಟು ಮತ್ತಷ್ಟು ಪ್ರಾಮಾಣಿಕ ಸತ್ಯದ ದಾರಿಯಲ್ಲಿ ನಡೆಯುವ ಶಕ್ತಿ ಬರ್ತಾ ಇದೆ. ನಾ ಆತ್ಮ ಸಿಂಹಾಸನ ಅಧಿಕಾರಿಯಿಂದ ಸತ್ಯುಗದಲ್ಲಿ ಬರ್ತಾ ಇದ್ದೀನಿ. ವಿಶ್ವರಾಜ್ಯ ಅಧಿಕಾರಿ ಸಿಂಹಾಸನದ ಮೇಲೆ ಲಕ್ಷ್ಮೀನಾರಾಯಣ ಸ್ವರೂಪದಲ್ಲಿ ವಿರಾಜಮಾನಾಗಿದ್ದೇನೆ. ಆತ್ಮ ಸತ್ಯುಗದಲ್ಲಿ ವಿಶ್ವರಾಜ್ಯ ಅಧಿಕಾರಿಯಾಗಿರುತ್ತೇನೆ. ಡಬಲ ಕಿರೀಟಧಾರಿ, ಪವಿತ್ರತೆ ಕಿರೀಟ, ವಜ್ರ ರತ್ನ ಜಡಿತ ಕಿರೀಟದಲ್ಲಿ ಇಡೀ ಜಗತ್ತನ್ನೇ ಆಡಳಿತ ಮಾಡುವಂಥ ವಿಶ್ವ ರಾಜ್ಯ ಅಧಿಕಾರಿಯಾಗಿರುತ್ತೇನೆ. ನಾ ಆತ್ಮ ಸಂಪೂರ್ಣ ವಿಶ್ವದೇ ಅಧಿಕಾರಿ ಉಳ್ಳಂತಹ ಒಳ್ಳೆಯ ಆದರ್ಶ ಲೀಡರ್ ಆಗಿರುತ್ತೇನೆ. ನಾ ಆತ್ಮ ರಾಜ ಪ್ರಜೆಗಳನ್ನ ಸಂತುಷ್ಟ ಇಡುತ್ತೇನೆ. ಇಡೀ ಪ್ರಕೃತಿಯ ಮೇಲೆ ಸಂಪೂರ್ಣವಾಗಿ ಆಡಳಿತ ಇರುತ್ತದೆ. ಆತ್ಮ ರಾಜ ಪ್ರಕೃತಿ ಜೀತ್, ಮಾಯಾ ಜೀತ್, ಮನ ಜೀತ್ ಇರುತ್ತೇನೆ. ಆತ್ಮ ವಿಶ್ವರಾಜ್ಯ ಅಧಿಕಾರಿನ ಆತ್ಮ ಸಂಪೂರ್ಣವಾಗಿ ಎಲ್ಲರಿಗೂ ಒಳ್ಳೆಯದನ್ನು ಬಯಸುವಂಥ ಆಡಳಿತವನ್ನು ಮಾಡುತ್ತೇನೆ. ನಾನು ಸುಖಿ, ಎಲ್ಲ ಪ್ರಜೆಗಳನ್ನು ಕೂಡ ಸುಖಿ ಇಡುತ್ತೇನೆ. ಆತ್ಮ ಪುನಃ ಸತ್ಯುಗದಿಂದ ಈ ಶರೀರಕ್ಕೆ ಹೊಳ ಬರ್ತಾ ಇದ್ದೀನಿ. ಭ್ರುಕುಟಿಯ ಮೇಲೆ ವಿರಾಜಮಾನ ಆಗ್ತಾ ಇದ್ದೀನಿ. ಆತ್ಮ ಮೂರು ಸಿಂಹಾಸನ ಅಧಿಕಾರಿಯಾಗಿದ್ದೇನೆ. ಮಸ್ತಕ ಸಿಂಹಾಸನ, ಸ್ವರಾಜ್ಯದ ಸಿಂಹಾಸನ, ಬಾಬನ ಹೃದಯದ ಸಿಂಹಾಸನ ಮತ್ತು ವಿಶ್ವರಾಜ್ಯದ ಸಿಂಹಾಸನ ಅಧಿಕಾರಿ ಶಿವ ಬಾಬಾ ನಮಗೆ ಕೊಟ್ಟಿದ್ದಾರೆ. ಇಡೀ ದಿನ ಈ ಮೂರೂ ಸಿಂಹಾಸನದ ಮೇಲೆ ಕುಳಿತುಕೊಂಡು ಆಡಳಿತವನ್ನು ಮಾಡೋಣ. ಓಂ ಶಾಂತಿ. Thank you.